ಸರ್, ಒಂದು ವರ್ಷ ಆಯ್ತು ಸರ್, ಇನ್ನು ಇನ್ನು ಅಕ್ವಿಟಲ್ ಕಮಿಟಿ ರಚನೆ ಆಗ್ಲಿಲ್ಲ ಸರ್. ಸರ್, ಏನ್ ಹೇಳ್ತೀರಾ ಸರ್?
ಜಿಲ್ಲಾ
ಸರ್, ಇದಕ್ಕೇನ್ ಹೇಳ್ತೀರಾ ಸರ್?
ನನ್ನ ಮಗಳಿಗೆ ನೀವು ನ್ಯಾಯ ತೆಗೆಸ್ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ.
ಯಾಕೆ ಹೇಳ್ತಾ ಇದ್ದೀಯ? ಆಯ್ತು.
ಗೌಡ ಸಮಾಜದ ಆದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂಥ ಭರವಸೆ ಇದೆ, ನಂಬಿಕೆಯೂ ಕೂಡಿದೆ.
ಅತ್ಯಾಚಾರ ಕೊಲೆ ಮಾಡಿದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ.
ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಸರ್ಕಾರಕ್ಕೆ ಕೋರ್ಟ್ ಒತ್ತಾಯ ಮಾಡಿದೆ ಸರ್ ಅಂತೇಳಿ.
ನೀವೊಂದು ಗೌಡ ಸಮುದಾಯ ಆದ್ರಿಂದ ನಿಮ್ಮ ಹತ್ರ ನಾವು ನ್ಯಾಯ ಕೇಳ್ತಿದ್ದೀನಿ, ನಮ್ಗೆ ನೀವೇ ನ್ಯಾಯ ತೆಗೆಸ್ಕೊಡ್ಬೇಕು.
ನಮ್ಮ ಭರವಸೆಯನ್ನು ಅವರು ನಿರಾಶೆ ಮಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ.
ಹೇಳಕ್ ಹೋಗ್ಬೇಡಿ, ಬೇರೆ ರಾಜಕೀಯದವ್ರ ಜೊತೆ ಸೇರ್ಬೇಡಿ.
ಇಲ್ಲ
ಇಲ್ಲ ಸರ್.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ಒಕ್ಕಲಿಗರ ಒಂದು ಕಟ್ಟಡ ಉದ್ಘಾಟನೆ ಸಮಾರಂಭಕ್ಕೆ ನಾವು ಬಂದಿದ್ದೀವಿ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಕಳೆದ ಎರಡು ವರ್ಷದಿಂದ ಕೋರ್ಟ್ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ರು ಕೂಡ ಇನ್ನು ಕೂಡ ಅಕ್ವಿಟಲ್ ಕಮಿಟಿ ರಚನೆ ಆಗ್ಲಿಲ್ಲ. ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ಬಂದಿದ್ರು. ಹಾಗಾಗಿ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಕೊಡ್ಲಿಕ್ಕೆ ಅಂತ ತಾಯಿ ಕುಸುಮಾವತಿ ಅವರು ಮತ್ತೆ ಅವರ ಕುಟುಂಬಸ್ಥರು ಬಂದಿದ್ದಾರೆ. ಆದ್ರೂ ಕೂಡ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮನವಿ ತಗೊಂಡಿದ್ದಾರೆ.
ನನ್ನ ಮಗಳಿಗೆ ನೀವು ನ್ಯಾಯ ತೆಗೆಸ್ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ.
ಯಾಕೆ ಹೇಳ್ತಾ ಇದ್ದೀಯ? ಆಯ್ತು ಹೇಳಮ್ಮ, ಅದೇನು ಹೇಳು, ತೊಂದರೆ ಹೇಳು, ಏನಾಗಿದೆ?
ನಮ್ಮ ಮಗಳನ್ನ ನೇತ್ರಾವತಿಯಲ್ಲಿ ಎಳ್ಕೊಂಡು ಹೋಗಿ ಅತ್ಯಾಚಾರ ಕೊಲೆ ಮಾಡಿದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ. ಇವತ್ತು ನೀವು ನ್ಯಾಯ ತೆಗೆದುಕೊಡ್ಬೇಕು. ಮಗಳ ಮುಖ ನೋಡಿಬೇಕಾದ್ರೆ ನೋಡಿ, ಇಂಥ ನನ್ನ ಮಗುವನ್ನು ಸಾಯಿಸಿದ್ದಾರೆ. ಅದು ಅತ್ಯಾಚಾರ ಯಾರು ನಮಗೆ ಗೊತ್ತು ಸ್ವಾಮಿ.
ಏನಾಯ್ತು ಈಗ? ಕೋರ್ಟಲ್ಲೆಲ್ಲ ಏನಾಯ್ತು ಏನಾಯ್ತು?
ಕೋರ್ಟಲ್ಲಿ ಇವಾಗ ನೀವು ಸುಪ್ರೀಂ ಕೋರ್ಟ್ಗೆ ಯಾಕೆಂತ ಹೇಳಿದ್ದಾರೆ. ಅಖಿಲ ಕಮಿಟಿ ಮಾಡಿ ಸರ್ಕಾರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ ಕೋರ್ಟು, ಅದು ಕೂಡ ಮಾಡ್ತಿಲ್ಲ ಸರ್.
ಎಲ್ಲಿದೆ ಕೋರ್ಟ್ ಆರ್ಡರ್?
ನಮ್ಮ ಹತ್ರ ಇಲ್ಲ ಇವಾಗ.
ನೀವೊಂದು ಗೌಡ ಸಮುದಾಯ ಆದ್ರಿಂದ ನಿಮ್ಮ ಹತ್ರ ನಾವು ನ್ಯಾಯ ಕೇಳ್ತಿದ್ದೇನೆ, ನಮ್ಗೆ ನೀವೇ ನ್ಯಾಯ ತೆಗೆಸ್ಕೊಡ್ಬೇಕು
ನೋಡ್ತೀನಿ, ಅದನ್ನ ಕೋರ್ಟ್ ಆರ್ಡರ್ ತಂದ್ಕೊಡಿ. ಏನಿದೆ ಕೋರ್ಟ್ ಆರ್ಡರ್?
ಅದು ಮನೆಯಲ್ಲಿದೆ ಸರ್.
ಹಾ, ಕಾಪಿ ತಂದ್ಕೊಡಿ ನನಗೆ.
ಮನೆ ಹಾಂ ಸರಿ. ಆಯ್ತು ಸರ್.
ಹಾ,
ಆಯ್ತು.
ಇದಾಗಿ ನಾನು ಬೆಂಗಳೂರು ಬಂದ್ಕೊಡಿ.
ಹಾಂ ಸರಿ.
ಹಾ, ನೋಡೋಣ ಏನದೇ ಕೋರ್ಟ್ ಏನ್ ಹೇಳ್ತದೆ ನೋಡ್ಬಿಟ್ಟು. ಹಾ, ಹೇಳಕ್ ಹೋಗ್ಬೇಡಿ, ಬೇರೆ ರಾಜಕೀಯದವ್ರ ಜೊತೆ ಸೇರ್ಬೇಡಿ,
ಸರ್.
ಇಲ್ಲ ಸರ್.
ನಿಮ್ಮ ಹೋರಾಟ ನೀವು ಮಾಡಿ.
ಇಲ್ಲ ಸರ್, ನಾವು ಯಾವ ರಾಜಕೀಯದಲ್ಲಿ ಇಲ್ಲ ಸರ್ ನಾವು.
ದಾರಿ ಸ್ವಲ್ಪ ದಾರಿ.
ಮುಂದಕ್ಕೆ ಶ್ರೀ ಚಂದ್ರ ಕೋಚಾರು.
ಓಕೆ
ಸರ್,
ಮುಂದಕ್ಕೆ ಶ್ರೀ ಚಂದ್ರ ಕೋಚಾರು ಸುಳ್ಯ ಇವರು ಸನ್ಮಾನದ ಅಭಿಮಾನಕ್ಕಾಗಿ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಇದು ಅಕ್ವಿಟಲ್ ಕಮಿಟಿ ಒಂದು ವರ್ಷ ಆಯ್ತು ಸರ್, ಇನ್ನೂ ಇದು ರಚನೆ ಆಗಲಿಲ್ಲ ಸರ್. soujanyacase ಬಗ್ಗೆ
ಕುಡಿ, ಆಮೇಲೆ ಕುಡಿ.
ಶ್ರೀಯುತರು ಕರ್ನಾಟಕ ರಾಜ್ಯ ಕೃಷಿ ಪತ್ತಿನ ಸಹಕಾರಿ ಸಂಘ ಮಹಾಮಂಡಳದ ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದು, ಜಿಲ್ಲಾ ಕೆ ಸಹಕಾರ ಸಂಘ ಪುತ್ತೂರು ಇದರ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ.
ಏನ್ ಹೇಳ್ತೀರಾ ಸರ್? ಸರ್, ಒಂದು ವರ್ಷ ಆಯ್ತು ಸರ್, ಇನ್ನು ಇನ್ನು ಅಕ್ವಿಟಲ್ ಕಮಿಟಿ ರಚನೆ ಆಗ್ಲಿಲ್ಲ ಸರ್. ಸರ್, ಏನ್ ಹೇಳ್ತೀರಾ ಸರ್? ಸರ್, ಇದಕ್ಕೇನ್ ಹೇಳ್ತೀರಾ ಸರ್?
ಇವರನ್ನು ಸನ್ಮಾನ್ಯ ಶಾಸಕರಾದ ಹರೀಶ್ ಪೂಜಾರಿ ಅವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸರ್, ಒಂದು ವರ್ಷ ಆಯ್ತು ಸರ್, ಇನ್ನೂ ಮಾಡ್ಲಿಲ್ಲ ಸರ್. ಇಲ್ಲಿ ಕುಸುಮಾವತಿ ಅಕ್ಕ ಅವರು ಏನ್ ಹೇಳ್ತಾರಂತ ಅವರ ಹತ್ರ ನಾನು ಕೇಳೋಣ. ಶಿವಕುಮಾರ್ ಅವರು ಏನ್ ಹೇಳಿದ್ರು?
ಡಿ ಕೆ ಶಿವಕುಮಾರ್ ಅವರ ಹತ್ರ ಸೌಜನ್ಯ ಪ್ರಕರಣ ನಮಗೆ ನ್ಯಾಯ ಹದಿಮೂರು ವರ್ಷದಿಂದ ನ್ಯಾಯ ಕೇಳ್ತಿದೆ, ಇವತ್ತಿನ ನ್ಯಾಯ ಸಿಕ್ಕಿಲ್ಲ ಅಂತ ಒಂದು ಮನವಿ ಕೊಡ್ಲಿಕ್ಕೆ ನಾವು ಇವತ್ತು ನಮ್ಮ ಗೌಡ ಸಮಾಜದ ಒಂದು ಉದ್ಘಾಟನೆಗಾಗಿ ಬಂದಿರುವಂತ ಡಿ ಕೆ ಶಿವಕುಮಾರ್ ಹತ್ರ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಮನವಿ ಕೊಟ್ಟಿದ್ದೇವೆ. ಆವಾಗ ಅವರು ಹೇಳಿದ್ರು, ನೋಡ್ತೇನೆ ನಾನು, ಆ ಇನ್ನು ಯಾವ ಪಕ್ಷಕ್ಕೂ ನೀವು ಸೇರ್ಬಾರ್ದು ಅನ್ನುವಂತ ಒಂದು ಮಾತು ಕೊಟ್ಟಿದ್ದಾರೆ. ಅದರ ನಂತರ ಇಲ್ಲಿ ಕೋರ್ಟ್ದು ಏನೊಂದು ಆದೇಶ, ಇದು ಆ ಆದೇಶ ಮಾಡಿದಂತ ಆ ಒಂದು ಅಖಿಲ ಕಮಿಟಿ ಒಂದು ರಚನೆ ಮಾಡ್ಲಿಕ್ಕೆ ಅದು ಕೂಡ ಕೋರ್ಟ್ ಹೇಳಿದ್ದೆ, ಅದನ್ನು ಕೂಡ ಮಾಡಿಲ್ಲ ಅಂತ ನಾನು ಕೂಡ ಅವ್ರ ಹತ್ರ ಹೇಳಿದ್ದೇನೆ. ಅದು ಕೋರ್ಟ್ ಏನ್ ನಿಮಗೆ ಆದೇಶದ ಒಂದು ಇದು ಕೊಟ್ಟಿದ್ದಾರೆ ಪತ್ರ, ಅದನ್ನು ತಂದು ಕೊಡಿ ಅಂತ ಇವತ್ತು ಹೇಳಿದ್ದಾರೆ. ಅದನ್ನು ಕೂಡ ಇವತ್ತು ನಮ್ಮ ಗೌಡ ಸಮಾಜದ ಇಲ್ಲಿ ವಾಣಿಯಲ್ಲಿ ಕೂಡ ನಾವು ಅವರಿಗೆ ಅದು ಕೊಟ್ಟಿದ್ದೇವೆ. ಅವರು ಏನೋ ಒಂದು ಆಮೇಲೆ ಏನಂದ್ರೆ ನಾವು ಒಂದು ಆ ಪತ್ರ ಕೊಟ್ಟಾಗ ಟ್ಯಾಂಕ್ ಅಂತ ಒಂದು ಮಾತು ಮಾತ್ರ ಹೇಳಿ ಇವತ್ತು ಹೊರಟಿದ್ದಾರೆ. ಯಾಕಂದ್ರೆ ನಮಗೆ ಗೌಡ ಸಮಾಜದ ಆದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂಥ ಭರವಸೆ ಇದೆ, ನಂಬಿಕೆಯೂ ಕೂಡಿದೆ ಕೂಡ, ಅವರ ಮೇಲೆ ನಂಬಿಕೆ ಇದೆ. ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಸಮಾಜದ ಮಗಳಿಗಾದ ಒಂದು ಅನ್ಯಾಯಕ್ಕೆ ನಾನು ನ್ಯಾಯ ಕೇಳಲಿಕ್ಕೆ ಇಲ್ಲಿ ವಾಣಿಗೆನೆ ಬಂದಿದ್ದೇನೆ. ನಾನು ಅವರು ಖಂಡಿತ ನನಗೆ ಅವರು ನ್ಯಾಯ ಕೊಡ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಭರವಸೆ, ನಂಬಿಕೆ ಇಟ್ಟಿದ್ದೇನೆ.
ಆ, ಸೌಜನ್ಯಳ ಮಾವ ಇದ್ದಾರೆ ಪುರಂದರಗೌಡ ಅವರು. ವ್ಯವಸ್ಥಾಪಕರು ಯಾವ ತರ ಇಲ್ಲಿ ಇದಕ್ಕೆ ರೆಸ್ಪಾನ್ಸ್ ಕೊಟ್ಟರು?
ಬೆಳಿಗ್ಗೆ ಒಂಬತ್ತುವರೆಗೆ ನಾವು ವಾಣಿ ಕಾಲೇಜ್ ಹತ್ರ ಬಂದಿದ್ವಿ. ಬರಬೇಕಾದ್ರೆ ನಾವು ಇಲ್ಲಿ ವ್ಯವಸ್ಥಾಪಕರ ಹತ್ರ ಹೇಳಿದ್ವಿ, ನಮ್ಮ ಗೌಡ ಸಮಾಜ ಒಂದು ಸಮುದಾಯದ ಒಂದು ಹೆಣ್ಣುಮಗಳು ಸೌಜನ್ಯ, ಅವಳಿಗೆ ಒಂದು ನ್ಯಾಯವನ್ನು ಇವತ್ತು ನಮ್ಮ ಡಿ ಸಿ ಎಂ ಬರ್ತಿದ್ದಾರೆ, ಅವರಿಗೆ ಒಂದು ಮನವಿ ಕೊಡುವ ಮೂಲಕ ಸೌಜನ್ಯ ನ್ಯಾಯವನ್ನು ಇನ್ನೊಂದು ಸತಿ ಕೇಳೋಣ. ಸಿ ಎಂ ಹತ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಳಿದ್ವಿ, ನಾವು ಮನವಿಯನ್ನು ಕೊಟ್ಟಿದ್ವಿ, ಅದರಲ್ಲಿ ಯಾವುದೇ ರೆಸ್ಪಾನ್ಸ್ ನಮಗೆ ಕಾಣಲಿಲ್ಲ. ಹಾಗೆ ಇವತ್ತು ನಮ್ಮ ಒಕ್ಕಲಿಗ ಸಮುದಾಯದವರೇ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ಹತ್ರ ಮಗದೊಮ್ಮೆ ನಾವು ಮನವಿಯನ್ನು ಕೊಟ್ಟು ಅವ್ರ ಹತ್ರ ನಾವು ಮನವಿ ಮನವಿ ಮಾಡಿದ್ದೇವೆ. ಆಗ ಮನವಿ ಕೊಡುವ ಹೊತ್ತಿನಲ್ಲಿ ಹೇಳಿದ್ರು, ಏನ್ ಹೇಗೆ ಈ ಸೌಜನ್ಯ ಪ್ರಕರಣ ಇವಾಗ ಏನಾಗ್ತಾ ಉಂಟು ಕೇಳಿದ್ರು. ಕೋರ್ಟಿಂದ ಸರ್ ಅದಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಸರ್ಕಾರಕ್ಕೆ ಕೋರ್ಟ್ ಒತ್ತಾಯ ಮಾಡಿದೆ ಸರ್ ಅಂತೇಳಿ. ಅದರಿಂದ ಅವ್ರು ಹೇಳಿದ್ರು ಅಷ್ಟೊತ್ತಿನಲ್ಲಿ ಕೋರ್ಟ್ ಆರ್ಡರ್ ಇದೆಯಾ ಕೊಡಿ ಹಾಗಾದ್ರೆ ನಾನು ನೋಡ್ತೇನೆ ಅಂತೇಳಿ ಅದನ್ನು ತರ್ಸ್ಕೊಟ್ಟು ಕೊಟ್ಟಿದ್ದೀವಿ. ಕೊಡ್ಬೇಕಾದ್ರೆ thank you, ನಾನು ಅದನ್ನು ಮಾಡ್ತೇನೆ ಅನ್ನೋ ಒಂದು ಭರವಸೆಯನ್ನು ನಮ್ಗೆ ಕೊಟ್ಟಿದ್ದಾರೆ. ನಮಗೆ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ. ಅದು ಅಲ್ಲದೆ ನಮ್ಮ ಒಕ್ಕಲಿಗ ಸಮುದಾಯದವರೇ ಆದ ಡಿ ಕೆ ಶಿವಕುಮಾರ್ ಮೇಲೆ ತುಂಬಾ ಭರವಸೆಯನ್ನು ಇಟ್ಟುಕೊಂಡಿದ್ದೀವಿ. ನಮ್ಮ ಭರವಸೆಯನ್ನು ಅವರು ನಿರಾಶೆ ಮಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ನೋಡೋಣ ಸರ್ ಏನಾಗುತ್ತೆ ಅಂತೇಳಿ.